साढ़े तेरह सौ पुकार रहा है, तुम्हारे कुछ पड़ता है उससे ज़्यादा।
ಇದು ಸಾವಿರದ ಮುನ್ನೂರೈವತ್ತು, ಸಾವಿರದ ಮುನ್ನೂರೈವತ್ತು, ಸಾವಿರದ ಮುನ್ನೂರೈವತ್ತು, ಸಾವಿರದ ನಾನ್ನೂರು ರೂಪಾಯಿ, ಸಾವಿರದ ನಾನ್ನೂರು, ಸಾವಿರದ ನಾನ್ನೂರೈವತ್ತು, ಸಾವಿರದ ಐನೂರು ರೂಪಾಯಿ, ಸಾವಿರದ
ಸಾವಿರದ ನಾನ್ನೂರು.
ಅವ್ರು ಹೇಳಿಲ್ಲ ಸಾವಿರದ ನಾನ್ನೂರ ಐವತ್ತು ಅವ್ರು ಹೇಳಿಲ್ಲ.
ಐನೂರು. ನಾನು ಹೇಳಿದ್ರೆ ಅವ್ರು ಬರ್ಕೊತಾರೆ.
ಸಾವಿರದ ನಾನ್ನೂರು ಹೇಳಿದ್ದೆ, ಸಾವಿರದ ಹನ್ನೊಂದು ಕೊಟ್ಬಿಡೋಣ.
ನಾನ್ನೂರೈವತ್ತು ರೆಡಿ ಅವ್ರಣ್ಣ, ಐನೂರು ಬೇಡ.
ಐವತ್ತು ಕೊಟ್ಬಿಡು.
ಚೆನ್ನಾಗೈತೆ ನೋಡ್ರಿ,
ಇಲ್ಲ ಅಣ್ಣ.
ಬರೀ ಅಣ್ಣ, ನೀ ಜುಲುಮ್ದಾರಿ ಪಾಠ ಮಾಡ.
ಚೆನ್ನಾಗೈತೆ. ಸಾವಿರ ರೂಪಾಯಿ, ಸಾವಿರದ ನೂರು ರೂಪಾಯಿ, ವೆಯ್ ನೂರು, ವೆಯ್ ಇನ್ನೂರು ರೂಪಾಯಿ, ವೆಯ್ ಇನ್ನೂರು, ವೆಯ್ ಮುನ್ನೂರು ರೂಪಾಯಿ, ವೆಯ್ ನಾನ್ನೂರು ರೂಪಾಯಿ, ವೆಯ್ ನಾನ್ನೂರು, ವೆಯ್ ಐನೂರು ರೂಪಾಯಿ, ವೆಯ್ ಐನೂರು, ವೆಯ್ ಐನೂರು ರೂಪಾಯಿ, ವೆಯ್ ಆರುನೂರು ರೂಪಾಯಿ, ವೆಯ್ ಆರುನೂರು, ಸಾವಿರದ ಆರುನೂರು ರೂಪಾಯಿ, ಸಾವಿರದ ಆರುನೂರು ರೂಪಾಯಿ, ಸಾವಿರದ ಆರುನೂರು, ಸಾವಿರದ ಆರುನೂರು ರೂಪಾಯಿ, ಸಾವಿರದ ಆರುನೂರು ಎಂಬತ್ತು ರೂಪಾಯಿ ಅಣ್ಣ.
ಸಾವಿರದ ಇನ್ನೂರ ಇಪ್ಪತ್ತು
ಹಾಂ, ಹತ್ತು ಇಪ್ಪತ್ತಿಲ್ಲ, ಐವತ್ತೈದು.
ಐವತ್ತು.
ಹಾಂ, ಸಾವಿರದ ಆರುನೂರ ಐವತ್ತು ರೂಪಾಯಿ, ಸಾವಿರದ ಆರುನೂರ ಐವತ್ತು, ಸಾವಿರದ ಆರುನೂರ ಐವತ್ತು ರೂಪಾಯಿ, ಸಾವಿರದ ಆರುನೂರ ಐವತ್ತು, ಸಾವಿರದ ಏಳ್ನೂರು ರೂಪಾಯಿ, ಸಾವಿರದ ಏಳ್ನೂರು, ಸಾವಿರದ ಏಳ್ನೂರ ಐವತ್ತು ರೂಪಾಯಿ, ಸಾವಿರದ ಏಳ್ನೂರ ಐವತ್ತು, ಸಾವಿರದ ಏಳ್ನೂರ ಐವತ್ತು, ಸಾವಿರದ ಏಳ್ನೂರ ಐವತ್ತು ರೂಪಾಯಿ, ಸಾವಿರದ ಏಳ್ನೂರ ಐವತ್ತು, ಸಾವಿರದ ಏಳ್ನೂರ ಐವತ್ತು, ಸಾವಿರದ ಏಳ್ನೂರ ಐವತ್ತು, ಸಾವಿರದ ಎಂಟುನೂರು ರೂಪಾಯಿ, ಸಾವಿರದ ಎಂಟುನೂರು, ವೆಯ್ ಎನುಮ್ನೂರು ರೂಪಾಯಿ, ವೆಯ್ ಎನುಮ್ನೂರು ರೂಪಾಯಿ, ವೆಯ್ ಎನುಮ್ನೂರು ರೂಪಾಯಿ, ತೊ ಅಣ್ಣ ತೊಂಬತ್ತು ರೂಪಾಯಿ, ತೊಂಬತ್ತು, ತೊಂಬತ್ತು ರೂಪಾಯಿ, ಸಾವಿರದ ಎಂಟುನೂರು ಅಣ್ಣ, ಸಾವಿರದ ಏಳ್ನೂರು, ಸಾವಿರದ ಎಂಟುನೂರು ರೂಪಾಯಿ, ಸಾವಿರದ ಎಂಟುನೂರು, ಸಾವಿರದ ಎಂಟುನೂರು ರೂಪಾಯಿ, ಸಾವಿರದ ಎಂಟುನೂರು, ಸಾವಿರದ ಒಂಬೈನೂರು ರೂಪಾಯಿ,
ರಾಯ್ಗುರು ರಾಯ್ಗುರು ರಾಯ್.
ಎರಡು ಸಾವಿರ ರೂಪಾಯಿ ಬರ್ಕೊಳ್ಳೋಣ.
ಎರಡು ಸಾವಿರ ರೂಪಾಯಿ, ಎರಡು ಸಾವಿರ, ಎರಡು ಸಾವಿರ ರೂಪಾಯಿ, ಎರಡು ಸಾವಿರ ರೂಪಾಯಿ, ಎರಡು ಸಾವಿರ ರೂಪಾಯಿ, ಎರಡು ಸಾವಿರ, ಎರಡು ಸಾವಿರ ರೂಪಾಯಿ, ಎರಡು ಸಾವಿರ ರೂಪಾಯಿ, ಎರಡು ಸಾವಿರ, ಎರಡು ಸಾವಿರ ರೂಪಾಯಿ.
ಹಾಕೋಣ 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 ಹಾಕೋಣ. ಏನು ಅಲ್ಲಿ ಇಲ್ಲಿ ನೋಡ್ತೀಯ? ಹಾಕು ಒಂದು ಕಿರೇಟು, ಒಂದು ಕಿರೇಟ್ಗೆಲ್ಲ ಅಲ್ಲಿ ನೋಡ್ಕೊಂತ ಇರ್ತಾ ಇದೆಯಲ್ಲ.
ಒಂದೇನಾ? ಹಾಂ, ಎರಡು ಸಾವಿರದ ನೂರು ರೂಪಾಯಿ, ಎರಡು ಸಾವಿರದ ನೂರ ಐವತ್ತು, ಎರಡು ಸಾವಿರದ ಇನ್ನೂರು ರೂಪಾಯಿ, ಎರಡು ಸಾವಿರದ ಇನ್ನೂರು ರೂಪಾಯಿ, ಎರಡು ಸಾವಿರದ ಇನ್ನು, ಎರಡು ಸಾವಿರದ ಇನ್ನು, ಎರಡು ಸಾವಿರದ ಇನ್ನೂರು, ಎರಡು ಸಾವಿರದ ಇನ್ನೂರು ರೂಪಾಯಿ.
ಐವತ್ತು ರೂಪಾಯಿ ಹಾಕೋಣ ಹಾಕೋಣ. ನೂರೈವತ್ತು ರೂಪಾಯಿ ನನಗೆ ಬರೀ ಅಣ್ಣ. ನೂರೈವತ್ತು ನೂರೈವತ್ತು ರೂಪಾಯಿ ಬರೀ ಅಣ್ಣ ನನಗೆ.
ನೋ ಸೈಜ್ ಐತಿ ನೋಡೋಣ.
ಇದೇನಿಲ್ಲ, ಬರೀ ಐವತ್ತು ರೂಪಾಯಿನ ಬಿಡೋದು ನೀನು. ನೂರೈವತ್ತು ರೂಪಾಯಿ ಬರೀ.
ಬರೀಯಪ್ಪ ಮೌಲಣ್ಣ.
ನೂರೈವತ್ತಾ?
ಹಾಂ,
ಹೌದಾ ಅಣ್ಣ?
ಮೂವತ್ತೆರಡು ಅಣ್ಣ, ಕೆ ಜಿ ಲೆಕ್ಕ ಅಣ್ಣ.
ಒಂದೂವರೆ ಸಾವಿರ ಹೋಗೋಣ. ಕೆ ಜಿ ಇಪ್ಪತ್ತೈದು ರೂಪಾಯಿ ಹೋಗೋಣ.
ಹಾಂ ಎಪ್ ಹಾಂ ನೂರು ರೂಪಾಯಿ, ನೂರು, ನೂರು ರೂಪಾಯಿ, ನೂರು ರೂಪಾಯಿ, ನೂರು ರೂಪಾಯಿ, ನೂರು ರೂಪಾಯಿ, ನೂರು, ನೂರು ರೂಪಾಯಿ, ನೂರು ರೂಪಾಯಿ, ನೂರೈವತ್ತು ರೂಪಾಯಿ, ಸಾರಿ ನೂರೈದು ರೂಪಾಯಿ ಆಯ್ತು, ಅದೇ ಹೋಗ್ತದೆ. ನೂರೈದು ರೂಪಾಯಿ, ನೂರೈದು, ನೂರ ಹತ್ತು ರೂಪಾಯಿ, ನೂರ ಹದಿನೈದು ರೂಪಾಯಿ, ನೂರ ಹದಿನೈದು, ನೂರ ಹದಿನೈದು ರೂಪಾಯಿ, ನೂರ ಹದಿನೈದು, ನೂರ ಇಪ್ಪತ್ತು ರೂಪಾಯಿ, ನೂರ ಇಪ್ಪತ್ತು, ನೂರ ಇಪ್ಪತ್ತು ರೂಪಾಯಿ, ನೂರ ಇಪ್ಪತ್ತು ರೂಪಾಯಿ, ನೂರ ಇಪ್ಪತ್ತು, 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 ನೂರ ಇಪ್ಪತ್ತು ರೂಪಾಯಿ, ನೂರ ಇಪ್ಪತ್ತು ರೂಪಾಯಿ, ನೂರ ಇಪ್ಪತ್ತು, ನೂರ ಇಪ್ಪತ್ತು ರೂಪಾಯಿ, ನೂರ ಇಪ್ಪತ್ತು, ನೂರ ಇಪ್ಪತ್ತು ರೂಪಾಯಿ, ನೂರ ಇಪ್ಪತ್ತು ರೂಪಾಯಿ, ನೂರ ಇಪ್ಪತ್ತು, ನೂರ ಇಪ್ಪತ್ತು ರೂಪಾಯಿ, ನೂರ ಇಪ್ಪತ್ತು ರೂಪಾಯಿ, ನೂಟು ನೂಟು ఇరవై రూపాయలు, నూట ఇరవై, నూట నూర ಇಪ್ಪತ್ತು, ನೂರ ಇಪ್ಪತ್ತು ರೂಪಾಯಿ, ನೂರ ಇಪ್ಪತ್ತು. ಏಮಯ್ಯ ವದ್ದಪ್ಪ, ನಿಂಕು ಬೇಡನಯ್ಯ, ಕೊಳ್ಳೇನಪ್ಪ, ಕೊಳ್ಳೋಣ ಮೊಲಣ ಅಣ್ಣ, ಅಣ್ಣ ಕೊಳ್ಳೋಣ ಇಷ್ಟನಪ್ಪ. ನೂರ ಮೂವತ್ತು ರೂಪಾಯಿ, ನೂರ ಮೂವತ್ತು, ನೂರ ಮೂವತ್ತು ರೂಪಾಯಿ, ನೂರ ಮೂವತ್ತು, ನೂರ ಮೂವತ್ತು ರೂಪಾಯಿ, ನೂರ ಮೂವತ್ತೈದು ರೂಪಾಯಿ, ನೂರ ಮೂವತ್ತೈದು, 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 ನೂರ ನಲ್ವತ್ತು ರೂಪಾಯಿ, ನೂರ ನಲ್ವತ್ತು, ನೂರ ನಲ್ವತ್ತು ರೂಪಾಯಿ, ನೂರ ನಲ್ವತ್ತು ರೂಪಾಯಿ, ನೂರ ನಲ್ವತ್ತು, ನೂರ ನಲ್ವತ್ತು ರೂಪಾಯಿ, ನೂರ ನಲ್ವತ್ತು, ನೂರ ನಲ್ವತ್ತು ರೂಪಾಯಿ, ನೂರ ನಲ್ವತ್ತು, ನೂರ ನಲ್ವತ್ತು. ಭೂಮಿ ಫೋನ್ ಇಡ ಒಂದೆರಡು ನಿಮಿಷ. ನೂರ ನಲ್ವತ್ತು ರೂಪಾಯಿ, ನೂರ ನಲ್ವತ್ತು, ನೂರ ನಲ್ವತ್ತು ರೂಪಾಯಿ, ನೂರ ನಲ್ವತ್ತು ರೂಪಾಯಿ. ಅಣ್ಣ ಇದು ಬೇರೆ ಅಣ್ಣ, ಇದು ಇಪ್ಪತ್ತೊಂಬತ್ತು ರೈ ಐತೆ ಅಣ್ಣ, ಅದು ಇಪ್ಪತ್ತೊಂಬತ್ತು.
ಕೊಡೋಣ ಅದ.
ನೂರ ನಲ್ವತ್ತು ರೂಪಾಯಿ, ನೂರ ನಲ್ವತ್ತು, ನೂರ ನಲ್ವತ್ತು ರೂಪಾಯಿ, ನೂರ ನಲ್ವತ್ತು ರೂಪಾಯಿ, ನೂರ ನಲ್ವತ್ತು ರೂಪಾಯಿ, ನೂರ ನಲ್ವತ್ತು, ನೂರ ನಲ್ವತ್ತು ರೂಪಾಯಿ, ನೂರ ನಲ್ವತ್ತು, ನೂರ ನಲ್ವತ್ತು ರೂಪಾಯಿ, ನೂರ ನಲ್ವತ್ತು ರೂಪಾಯಿ, ನೂರ ನಲ್ವತ್ತು ರೂಪಾಯಿ, ನೂರ ನಲ್ವತ್ತು ರೂಪಾಯಿ.
ಬರ್ಕೋಣ ಬರ್ಕೋಣ
ಬರೇಪ್ಪ ಹೊಸ ರೂಪಾಯಿ. ನೂರ ಐವತ್ತು, ನೂರ ಐವತ್ತು ರೂಪಾಯಿ, ನೂರ ಐವತ್ತೈದು ರೂಪಾಯಿ, ನೂರ ಐವತ್ತೈದು, ನೂರ ಐವತ್ತೈದು, ನೂರ ಅರವತ್ತು ರೂಪಾಯಿ, ನೂರ ಅರವತ್ತು, ನೂರ ಅರವತ್ತು ರೂಪಾಯಿ, ನೂರ ಅರವತ್ತೈದು, ನೂರ ಅರವತ್ತೈದು ರೂಪಾಯಿ, ನೂರ ಅರವತ್ತೈದು, ನೂರ ಅರವತ್ತೈದು ರೂಪಾಯಿ, ನೂರ ಅರವತ್ತೈದು, ನೂರ ಅರವತ್ತೈದು ರೂಪಾಯಿ, ನೂರ ಅರವತ್ತೈದು, ನೂರ ಅರವತ್ತೈದು, ನೂರ ಅರವತ್ತೈದು, ನೂರ ಎಪ್ಪತ್ತು ರೂಪಾಯಿ, ನೂರ ಎಪ್ಪತ್ತು, ನೂರ ಎಪ್ಪತ್ತು ರೂಪಾಯಿ, ನೂರ ಎಪ್ಪತ್ತು, ನೂರ ಎಪ್ಪತ್ತು ರೂಪಾಯಿ ನಡೀತದಪ್ಪ. ನೂರ ಎಪ್ಪತ್ತು ಸೈಜ್ ಐತೆ ನೋಡು, ಬರೀಲ್ಲ ಅವ್ರಿಗೆ. ನೂರ ಎಪ್ಪತ್ತು ರೂಪಾಯಿ, ನೂರ ಎಪ್ಪತ್ತು, ನೂರ ಎಪ್ಪತ್ತು ರೂಪಾಯಿ, ನೂರ ಎಪ್ಪತ್ತು. ಏನಪ್ಪ ಭೂಮಿ, ಆಮೇಲೆ ಬಾಯಿ ಬಡ್ಕೊಂಬೇಡ್ರಿ ಅವನೆಲ್ಲ ಜಿ ಸಿ ಬಿ. ಹಾಂ, ನೂರ ಎಪ್ಪತ್ತು ರೂಪಾಯಿ, ನೂರ ಎಪ್ಪತ್ತು, ನೂರ ಎಪ್ಪತ್ತು ರೂಪಾಯಿ, ನೂರ ಎಪ್ಪತ್ತು ರೂಪಾಯಿ, ನೂರ ಎಪ್ಪತ್ತು, ನೂರ ಎಪ್ಪತ್ತು ರೂಪಾಯಿ, ನೂರ ಎಪ್ಪತ್ತು, ಎಪ್ಪತ್ತೈದು, ನೂರ ಎಪ್ಪತ್ತೈದು ರೂಪಾಯಿ, ನೂರ ಎಪ್ಪತ್ತೈದು, ನೂರ ಎಪ್ಪತ್ತೈದು, ನೂರ ಎಪ್ಪತ್ತೈದು.
ಡ್ಯಾಮೇಜ್ ಬಂದರೆ ತೆಗಿತಣ್ಣ.
ನೂರ ಎಂಬತ್ತು ರೂಪಾಯಿ, ನೂರ ಎಂಬತ್ತು, ನೂರ ಎಂಬತ್ತೈದು ರೂಪಾಯಿ, ನೂರ ಎಂಬತ್ತೈದು, ನೂರ ತೊಂಬತ್ತು ರೂಪಾಯಿ, ನೂರ ತೊಂಬತ್ತು, ನೂರ ತೊಂಬತ್ತೈದು ರೂಪಾಯಿ, ನೂರ ತೊಂಬತ್ತೈದು, ಇನ್ನೂರು ರೂಪಾಯಿ, ಇನ್ನೂರು, ಇನ್ನೂರು ರೂಪಾಯಿ, ಇನ್ನೂರು ರೂಪಾಯಿ, ಇನ್ನೂ ಇನ್ನೂರೈದು ರೂಪಾಯಿ, ಇನ್ನೂರೈದು ರೂಪಾಯಿ, ಇನ್ನೂರೈದು, ಇನ್ನೂರ ಹತ್ತು ರೂಪಾಯಿ, ಇನ್ನೂರ ಹತ್ತು ರೂಪಾಯಿ, ಇನ್ನೂರ ಹತ್ತು, ಇನ್ನೂರ ಹತ್ತು ರೂಪಾಯಿ, ಇನ್ನೂರ ಹತ್ತು ರೂಪಾಯಿ, ಇನ್ನೂರ ಹದಿನೈದು ರೂಪಾಯಿ, ಇನ್ನೂರ ಹದಿನೈದು, ಇನ್ನೂರ ಹದಿನೈದು ರೂಪಾಯಿ.
ಇನ್ನೂರ ಐದು ಹದಿನೈದು ರೂಪಾಯಿ ಬರ್ದು ಕೊಡೋಣ.
ನಡೆಯಲ್ಲಪ್ಪ, ಬರೀಲ್ಲಪ್ಪ. ಇನ್ನೂರ ಹತ್ತು ಕೊಡಲಣ್ಣ. ಇನ್ನೂರ ಹದಿನೈದು, ಇನ್ನೂರ ಹದಿನೈದು ರೂಪಾಯಿ, ಇನ್ನೂರ ಹದಿನೈದು ರೂಪಾಯಿ, ಇನ್ನೂರ ಹದಿನೈದು,
చూడన్న ఒకసారి రేపు
Three hundred above ಇದೆ, ತ್ರೀ ಫಿಫ್ಟಿ ಫೋರ್ ಹಂಡ್ರೆಡ್.
ಇನ್ನು ಹಾಂ ಇನ್ನೂರ ಹದಿನೈದು, ಸಾರಿ, ಇನ್ನೂರ ಹತ್ತು ರೂಪಾಯಿ, ಇನ್ನೂರ ಹದಿನೈದು, ಇನ್ನೂರ ಹದಿನೈದು ರೂಪಾಯಿ, ಇನ್ನೂರ ಹದಿನೈದು, ಇನ್ನೂರ ಹದ್
ಹದಿನೈದು ಹದಿನೈದು ಬರ್ದು ಕೊಡೋಣ, ಯಾರು ಇಲ್ಲ.
రేపు ఉన్నీలే అన్న, ఏడు బాక్స్లో అయితే రేపైనా కానీ ఏం నష్టమేం లేదు.
ಇನ್ನೂರ ಹದಿನೈದು.
నిన్న ఇదే కాయ పోయిందన్న, మనం చూసిన ಅಂದ್ರೆ ನಾನು ನೂರು ರೂಪಾಯಿ ಕೊಡ್ಬೇಕಂದ್ರೆ ಈ ಮಾಲ್ ನೂರು ರೂಪಾಯಿ ಇನ್ನೂರು ರೂಪಾಯಿ ಹೋಗೋ ಮಾಲ ಇದೆ, ಮುನ್ನೂರು ರೂಪಾಯಿ ಹೋಗುತ್ತೆ. ನಿನ್ನೆ ನಾನು ಮಾರ್ಕೆಟ್ಗೆ ಬಂದೆ, ನಿನ್ನೆ ಇದೇ ಮಾಲೆ ಮುನ್ನೂರ ಮೂವತ್ತು ರೂಪಾಯಿ ಹೋಗಿದೆ.
ಹ್ಞೂ ಗೇಮ್ ಯಾರು ಆಡ್ತಾರೆ ಇಲ್ಲಿ? ಗೇಮ್ ಯಾರು ಆಡ ಎಲ್ಲ ಪರಿಚಯ ಇದ್ದಾರೆ ಏನು ಆಡೋಕೆ ನಾವು ಗೇಮು
ಕೆ ಜಿಗೆ ನೂರ ಮೂವತ್ತು ರೂಪಾಯಿ ಬಿಡ್ಬೇಕಂದ್ರೆ ಹೆಂಗೆ ಬಿಡೋಕ್ಕಾಗುತ್ತೆ ಅಣ್ಣ?
ಅಣ್ಣ ಒಂದು ನಿಮಿಷ, ಅದಕ್ಕೆ ನಾನು ಮಾತಾಡ್ಲಿಕ್ಕೆ ಬಿಡ್ತಾ ಇಲ್ಲ ನೀವು.
ಹೇಳಿ.
ಏ ಯಾರೋ ನಪ್ಪಲ್ ಅಣ್ಣ ರೇಟ್ ನನಗಾಗಲ್ಲ, ತಿರ್ಗಿ ಈಗ ನೀವೇನೋ ಬರ್ಸ್ಕೊಂತೀರ.
ಹ್ಞೂ ಹ್ಞೂ
ಎಷ್ಟೋ ಜನ ಬಂದ್ಬಿಟ್ಟು ಅಣ್ಣ ರೇಟ್ ಕಮ್ಮಿ ಮಾಡು ಅಂತಲೂ ಬಂದವ್ರೆ.
ಇಲ್ಲ, ಐದು ಕ್ಯಾರೆಟಲ್ಲಿ ಅರ್ಕಟ್ರೆ ಯಾರು ಮಾಡ್ತಾರಣ್ಣ?
ಐದನೇ ಕ ಬರ್ತಾ ಒಂದು ಕ್ರೇಟ್ ಎತ್ಕೊಂಬಂದವನೇ ನೋಡ್ಕೊಳ್ರಿ ಹಂಗೆ.
ಹಾಂ, ಈಗ ಮೊನ್ನೆ ನಾನು ಜಾಸ್ತಿ ತೊಗೊಂಡು ಎಂಬತ್ತು ಸಾವಿರ ಹೋಯ್ತು.
ಹಂಗಾಗಿ ಇಲ್ಲೇನಾಗ್ತದೆ, ಕ ಎಂಬತ್ತು ಸಾವಿರ ಹೋಗ್ತದೆ.
ನಾನು ಹೇಳಿದ್ದು ಕೇಳಿಲ್ಲ ತಿರ್ಗಾ.
ಈಗ ಇವ್ರದ್ದು ಈಗ ಒಂದು ಒಂದು ಲಕ್ಷನೇ ಲಾಸ್ ಆಯ್ತು ನಿನ್ನೆ.
ಅಲ್ಲಣ್ಣ, ಆಕ್ಷನಲ್ಲಿ ಆಗುತ್ತೆ.
ಲಾಸು ಬರೋದು ಆಕ್ಷನ್ ಆಕ್ಷನಲ್ಲಿ ನಾನು ಮಾತಾಡ್ತೀನಿ ಇರೋಣ.
ನಾಲ್ಕೈದು ಜನ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ರೈಸ್ ಆಗುತ್ತೆ.
ಇದು ನಾನು ನಿನ್ನೆನು ಮಾರ್ಕೆಟ್ ತಂದಿದ್ದೀನಿ,
ಹಾಂ, ಮಾರಿದಾರಣ್ಣ, ಇಲ್ಲ ಅಂತ ಹೇಳ್ತಿಲ್ಲ.
ಹಂಗಾಗಿ ನಾನು ಮಾತಾಡ್ತೀನಿ. ಈಗ ಏನಣ್ಣ ಕರೆದೆ, ಎಷ್ಟು ಕರೆದೀನಿ?
ಇನ್ನೂರ ಇಪ್ಪತ್ತು
ಇನ್ನೂರ ಇಪ್ಪತ್ತು ರೂಪಾಯಿ. ಈಗ ಒಂದು ಹತ್ತು ಇನ್ನೂರ ಮೂವತ್ತು ರೂಪಾಯಿ ಬರೀಲ್ಲಣ್ಣ ಲಾಟ್.
ಇಪ್ಪತ್ತೈದು ರೂಪಾಯಿ ಬರ್ಕೊಡೋಣ.
ಇಲ್ಲ ಹೋಗೋಣ, ನನಗೋಸ್ಕರ ಐದು ರೂಪಾಯಿ ನಾನು ಹಾಕ್ಕೊಡ್ತೀನಿ ಬಿಡೋಣ, ಆಯಿತು.
ಇಲ್ಲ ಹೋಗೋಣ
ಇನ್ನೂರ ಮೂವತ್ತು ರೂಪಾಯಿ ಬರೆಯೋಣ, ಆಯ್ತಾ ಅಣ್ಣ?
ಮುನ್ನೂರು ಹೋಗುತ್ತೆ ಅಂತ ನಾವು ಅಂದ್ಕೊಂಡಿದ್ವಿ.
ಇಲ್ಲ ಹೋಗುತ್ತೆ, ಒಂದು ಸ್ವಲ್ಪ ಇರಲಿ ಬಜಾರ್ ಸ್ವಲ್ಪ ಇದ್ದದ್ದು.
ಅಣ್ಣ, ಇದು ಫುಲ್ ಕ್ಲಿಯರ್ ಇರ್ಬೇಕಣ್ಣ.
ಹಾಂ ಹಾಂ ಸ್ವಲ್ಪ ನಮ್ಮ ಹುಡುಗರ್ಗ
ಹೋಗುತ್ತೆ, ಮುನ್ನೂರು ಹೋಗಲ್ಲ ಅಂತಿಲ್ಲ. ಈ ಥರ ಸ್ಕ್ರಾಚಸ್ಸು ಸ್ಲಿಪ್ ಅಣ್ಣ
ಈ ಸೀಸನ್ ಬರಲ್ಲಣ್ಣ.
ನಮ್ಮ ನಮ್ಮ ಹುಡುಗರ್ಗೆ ಹೇಳ್ಬೇಕು, ನಮ್ಮ ಹುಡುಗರ್ಗೆ ಹೇಳು ಬರುತ್ತೆ.
ಬರ್ತೈತಿಲ್ಲ ಅಣ್ಣ, ಗಲೀಜು ಬರ್ತೈತೆ, ಒಳ್ಳೇದು ಮಾಲು ಬರ್ತೈತೆ, ಬರಲ್ಲ ಅಂತ
ನಿಮ್ಮವರೇ ತಗೋಣ
ಅದೇ ಅವ್ರಿಗೆ ಭಾಳ ಬಾರಿಸ್ಬೇಕಷ್ಟು ಆಯ್ತಲ್ಲ ಅಣ್ಣ ನಿಮ್ಮದು, ಬೇಜಾರು ಮಾಡ್ಕೊಂಬಂದು ಮಾಡ್ಕೊಡು
ಹೇಳ್ತಿಲ್ಲ.
ಇಲ್ಲ ಇಲ್ಲ ಇದೆ ಅಣ್ಣ, ಇನ್ನೂ ಇನ್ನೂ ಇದೆ.
ಸಮಾಧಾನ. ಏತ್ರಿ ಅದು ಎಪ್ಪತ್ತೈದು ರೂಪಾಯಿ, ಎಪ್ಪತ್ತೈದು, ಎಪ್ಪತ್ತೈದು ರೂಪಾಯಿ, ಎಪ್ಪತ್ತೈದು ರೂಪಾಯಿ, ಎಪ್ಪತ್ತೈದು, ಎಪ್ಪತ್ತೈದು ರೂಪಾಯಿ, ಎಪ್ಪತ್ತೈದು ರೂಪಾಯಿ, ಎಂಬತ್ತು ರೂಪಾಯಿ, ಎಂಬತ್ತು, ಎಂಬತ್ತು ರೂಪಾಯಿ, ಎಂಬತ್ತೈದು ರೂಪಾಯಿ, ಎಂಬತ್ತೈದು, ಎಂಬತ್ತೊಂಬತ್ತು ರೂಪಾಯಿ, ತೊಂಬತ್ತು, ತೊಂಬತ್ತು ರೂಪಾಯಿ, ತೊಂಬತ್ತು ರೂಪಾಯಿ, ತೊಂಬತ್ತು, ತೊಂಬತ್ತು ರೂಪಾಯಿ, ತೊಂಬತ್ತು, ತೊಂಬತ್ತು ರೂಪಾಯಿ, ತೊಂಬತ್ತು ರೂಪಾಯಿ, ತೊಂಬತ್ತು, ತೊಂಬತ್ತು ರೂಪಾಯಿ, ತೊಂಬತ್ತು ರೂಪಾಯಿ, ತೊಂಬತ್ತು ಐದು ಅಂದ್ಲಪ್ಪ,
ಎರಡು ರೂಪಾಯಿ ಅಣ್ಣ.
ತೊಂಬತ್ತೈದು ರೂಪಾಯಿ, ತೊಂಬತ್ತೈದು ರೂಪಾಯಿ, ತೊಂಬತ್ತೈದು ರೂಪಾಯಿ, ತೊಂಬತ್ತೈದು, ತೊಂಬತ್ತೈದು ರೂಪಾಯಿ.
ಹಲೋ, ಅಲ್ಲೇ ಅಲ್ಲೇ ಅಲ್ಲೇ.
ಅಪ್ಪ ನಡೆಯಲ್ಲೇನೋ? ತೊಂಬತ್ತೈದು ರೂಪಾಯಿ, ತೊಂಬತ್ತೈದು, ತೊಂಬತ್ತೈದು ರೂಪಾಯಿ, ತೊಂಬತ್ತೈದು, ತೊಂಬತ್ತು five rupees, ninety five, ninety five, ತೊಂಬತ್ತೈದು ರೂಪಾಯಿ ಅಪ್ಪ. ಆರು ಕ್ರೇಟ್ ಲಾಟ್, ಆರು ಕ್ರೇಟು,
ಸಾವಿರ ರೂಪಾಯಿಗೆ ಹೋಗೋಣ.
ಹಾಂ ಆರು ಕ್ರೇಟು, ಆರು ಕ್ರೇಟಪ್ಪ. ಕರೆಯೋಣ, ಕೆ ಜಿ ಲೆಕ್ಕನೇ ಕರೆಯೋಣ.
ಐವತ್ತು ರೂಪಾಯಿ,
ಐವತ್ತು ರೂಪಾಯಿ, ಐವತ್ತು, ಅರವತ್ತು ರೂಪಾಯಿ, ಅರವತ್ತು ರೂಪಾಯಿ, ಅರವತ್ತು, ಅರವತ್ತೈದು ರೂಪಾಯಿ, ಅರವತ್ತೈದು, ಎಪ್ಪತ್ತು ರೂಪಾಯಿ, ಎಪ್ಪತ್ತೈದು ರೂಪಾಯಿ, ಎಪ್ಪತ್ತೈದು, ಎಂಬತ್ತು ರೂಪಾಯಿ, ಎಂಬತ್ತು, ಎಂಬತ್ತು ರೂಪಾಯಿ, ಎಂಬತ್ತು ರೂಪಾಯಿ, ಎಂಬತ್ತು, ಎಂಬತ್ತೈದು, ಎಂಬತ್ತೈದು ರೂಪಾಯಿ, ಎಂಬತ್ತೈದು, ತೊಂಬತ್ತು ರೂಪಾಯಿ, ತೊಂಬತ್ತು, ತೊಂಬತ್ತು ರೂಪಾಯಿ, ತೊಂಬತ್ತೈದು ರೂಪಾಯಿ, ತೊಂಬತ್ತೈದು, ನೂರು ರೂಪಾಯಿ, ನೂರು, ತೊಂಬತ್ತೈದು, ತೊಂಬತ್ತೈದು ರೂಪಾಯಿ, ತೊಂಬತ್ತೈದು, ತೊಂಬತ್ತೈದು ರೂಪಾಯಿ, ತೊಂಬತ್ತೈದು, ನೂರು ರೂಪಾಯಿ, ನೂರು ರೂಪಾಯಿ, ನೂರು ರೂಪಾಯಿ, ನೂರು ರೂಪಾಯಿ, ನೂರು ರೂಪಾಯಿ, ನೂರು ರೂಪಾಯಿ, ನೂರು, ನೂರು ರೂಪಾಯಿ, ನೂರು ರೂಪಾಯಿ, ನೂರು ರೂಪಾಯಿ, ನೂರು.
ಐದು ರೂಪಾಯಿ, ಎಪ್ಪತ್ತೈದು.
ಎ ಟಿ ಎಮ್ ಅಪ್ಪ. ಅಪ್ಪ ಕಾ ಈ ಪದಕ ರೇಪ್ಟಮ್ಮ ರೇಪ್ಟ್ಗ ಕ್ರೇ ಕ್ರೇಟ್ ಲೆಕ್ಕ, ಕ್ರೇಟ್ ಲೆಕ್ಕ ಕರಿಯಪ್ಪ.
ಹೇಳಣ್ಣ, ಕ್ರೇಟ್ ಲೆಕ್ಕ.
ಸಾವಿರ ರೂಪಾಯಿ ಕಣ.
ಹಾಂ, ಸಾವಿರ ರೂಪಾಯಿ, ಸಾವಿರ, ಸಾವಿರದ ನೂರು ರೂಪಾಯಿ, ಸಾವಿರದ ನೂರು, ಸಾವಿರದ ನೂರು ರೂಪಾಯಿ, ಸಾವಿರದ ಇನ್ನೂರು ರೂಪಾಯಿ, ಸಾವಿರದ ಇನ್ನೂರು, ಸಾವಿರದ ಮುನ್ನೂರು ರೂಪಾಯಿ, ಸಾವಿರದ ಮುನ್ನೂರು, ಸಾವಿರದ ಮುನ್ನೂರೈವತ್ತು ರೂಪಾಯಿ, ಸಾವಿರದ ಮುನ್ನೂರೈವತ್ತು, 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 ಸಾವಿರದ ಮುನ್ನೂರೈವತ್ತು, ಸಾವಿರದ ಮುನ್ನೂರೈವತ್ತು.
ಮುನ್ನೂರೈವತ್ತು.
ಏ ಒನ್ ತ್ರೀ ಫೈವ್ ಜೀರೋ.
ಸಾಡೆ ತೇರಾ ಸೌ.
साढ़े तेरह सौ पुकार रहे, तुम्हारे कुछ मिलता है उससे ज़्यादा?
ಇದರ್ ಸಾವಿರದ ಮುನ್ನೂರೈವತ್ತು, ಸಾವಿರದ ಮುನ್ನೂರೈವತ್ತು, ಸಾವಿರದ ಮುನ್ನೂರೈವತ್ತು, ಸಾವಿರದ ನಾನ್ನೂರು ರೂಪಾಯಿ, ಸಾವಿರದ ನಾನ್ನೂರು, ಸಾವಿರದ ನಾನ್ನೂರೈವತ್ತು, ಸಾವಿರದ ಐನೂರು ರೂಪಾಯಿ, ಸಾವಿರದ
ಸಾವಿರದ ನಾನ್ನೂರು.
ಅವ್ರು ಹೇಳಿಲ್ಲ ಸಾವಿರದ ನಾನ್ನೂರ ಐವತ್ತು, ಅವ್ರು ಹೇಳಿಲ್ಲ.
ಐನೂರು. ನಾನು ಹೇಳಿದ್ರೆ ಅವ್ರು ಬರ್ಕೊತಾರೆ.
ಸಾವಿರದ ನಾನ್ನೂರು ಹೇಳಿದ್ದೆ, ಸಾವಿರದ ಹನ್ನೊಂದು ಕೊಟ್ಬಿಡೋಣ.
ನಾನ್ನೂರೈವತ್ತು. ಹಾಂ ಕರಿ.
ಆರ್ನೂರು ರೂಪಾಯಿ ಹೋಗೋಣ.
ಆರುನೂರು ರೂಪಾಯಿ, ಏಳ್ನೂರು, ಎಂಟುನೂರು, ಒಂಬೈನೂರು ರೂಪಾಯಿ, ಸಾವಿರ ರೂಪಾಯಿ, ಸಾವಿರದ ಐವತ್ತು ರೂಪಾಯಿ, ಸಾವಿರದ ಐವತ್ತು, ಸಾವಿರದ ಐವತ್ತು ರೂಪಾಯಿ,
ಐವತ್ತು ರೂಪಾಯಿ.
ನೂರು ರೂಪಾಯಿ.
ಸಾವಿರದ ನೂರು ರೂಪಾಯಿ, ಸಾವಿರದ ನೂರು, ಸಾವಿರದ ನೂರು ರೂಪಾಯಿ, ಸಾವಿರದ ನೂರು ರೂಪಾಯಿ, ಸಾವಿರದ ನೂರು, ಸಾವಿರದ ನೂರು ರೂಪಾಯಿ, ಸಾವಿರದ ನೂರು, ಸಾವಿರದ ನೂರು ರೂಪಾಯಿ, ಸಾವಿರದ ನೂರು ರೂಪಾಯಿ, ಸಾವಿರದ ನೂರು ರೂಪಾಯಿ, ಸಾವಿರದ ನೂರು ರೂಪಾಯಿ, ಸಾವಿರದ ನೂರು, ಸಾವಿರದ ನೂರು, ಸಾವಿರದ ನೂರ ಇಪ್ಪತ್ತೈದು ರೂಪಾಯಿ, ಸಾವಿರದ ನೂರ ಇಪ್ಪತ್ತೈದು, ಸಾವಿರದ ನೂರ ಇಪ್ಪತ್ತೈದು, ಸಾವಿರದ ನೂರ ಇಪ್ಪತ್ತೈದು, ಸಾವಿರದ ಐವತ್ತು ರೂಪಾಯಿ, ಸಾವಿರದ ನೂರ ಐವತ್ತು, ಸಾವಿರದ ನೂರ ಐವತ್ತು ರೂಪಾಯಿ, ಸಾವಿರದ ನೂರ ಎಪ್ಪತ್ತೈದು, ಸಾವಿರದ ಇನ್ನೂರು ರೂಪಾಯಿ, ಸಾವಿರದ ಇನ್ನೂರು, ಸಾವಿರದ ಇನ್ನೂರು ರೂಪಾಯಿ, ಸಾವಿರದ ಇನ್ನೂರು, ಸಾವಿರದ ಇನ್ನೂರು, ಸಾವಿರದ ಇನ್ನೂರು ರೂಪಾಯಿ, ಸಾವಿರದ ಇನ್ನೂರು, ಸಾವಿರದ ಇನ್ನೂರ ಐವತ್ತು, ಸಾವಿರದ ಇನ್ನೂರ ಐವತ್ತು ರೂಪಾಯಿ, ಸಾವಿರದ ಇನ್ನೂರ ಐವತ್ತು, ಸಾವಿರದ ಇನ್ನೂರ ಐವತ್ತು ರೂಪಾಯಿ, ಸಾವಿರದ ಇನ್ನೂರ ಐವತ್ತು, ಸಾವಿರದ ಇನ್ನೂರ ಐವತ್ತು, ಸಾವಿರದ ಇನ್ನೂರ ಐವತ್ತು ರೂಪಾಯಿ. ವಾಸಿ ಮಾಡಿ ಬರೀ. ನೂರು ರೂಪಾಯಿ, ನೂರು, ನೂರು ರೂಪಾಯಿ, ನೂರ ಐದು ರೂಪಾಯಿ, ನೂರ ಐದು, ನೂರ ಐದು ರೂಪಾಯಿ, ನೂರ ಐದು, ನೂರ ಐದು ರೂಪಾಯಿ, ನೂರ ಐದು ರೂಪಾಯಿ, ನೂರ ಐದು, ನೂರ ಐದು ರೂಪಾಯಿ, ನೂರ ಐದು ರೂಪಾಯಿ, ನೂರ ಐದು, ನೂರ ಐದು ರೂಪಾಯಿ, ನೂರೈದು ರೂಪಾಯಿ, ನೂರ ಹತ್ತು ರೂಪಾಯಿ, ನೂರ ಹದಿನೈದು ರೂಪಾಯಿ, ನೂರ ಹದಿನೈದು, ನೂರ ಹದಿನೈದು ರೂಪಾಯಿ, ನೂರ ಹದಿನೈದು, ನೂರ ಹದಿನೈದು ರೂಪಾಯಿ, ನೂರ ಹದಿನೈದು, ನೂರ ಹದಿನೈದು ರೂಪಾಯಿ, ನೂರ ಹದಿನೈದು ರೂಪಾಯಿ.
ನೂರ ಹತ್ತು ರೂಪಾಯಿ.
ಕೆ ಆರ್ ಮುನ್ರ ಕೆ ಆರ್ ಪುರ ಮುನ್ರಾಜ್. ಐವತ್ತು ರೂಪಾಯಿ, ಐವತ್ತು, ಐವತ್ತು ರೂಪಾಯಿ.
ತೂಕನಾ?
ಹ್ಞೂನಣ್ಣ. ಐವತ್ತೈದು ರೂಪಾಯಿ, ಐವತ್ತೈದು, ಐವತ್ತೈದು ರೂಪಾಯಿ, ಅರವತ್ತು, ಐವತ್ತೈದು, ಐವತ್ತೈದು, ಅರವತ್ತು ರೂಪಾಯಿ, ಅರವತ್ತು, ಅರವತ್ತು ರೂಪಾಯಿ, ಅರವತ್ತು, ಅರವತ್ತು ರೂಪಾಯಿ, ಅರವತ್ತು, ಅರವತ್ತು ರೂಪಾಯಿ, ಅರವತ್ತೈದು ರೂಪಾಯಿ, ಅರವತ್ತೈದು, ಅರವತ್ತೈದು ರೂಪಾಯಿ, ಎಪ್ಪತ್ತು ರೂಪಾಯಿ, ಎಪ್ಪತ್ತೈದು, ಎಪ್ಪತ್ತೈದು, ಎಂಬತ್ತು ರೂಪಾಯಿ, ಎಂಬತ್ತೈದು ರೂಪಾಯಿ, ತೊಂಬತ್ತು ರೂಪಾಯಿ, ತೊಂಬತ್ತೈದು ರೂಪಾಯಿ, ತೊಂಬತ್ತೈದು, ತೊಂಬತ್ತೈದು, ತೊಂಬತ್ತೈದು ರೂಪಾಯಿ, ತೊಂಬತ್ತೈದು, ತೊಂಬತ್ತೈದು ರೂಪಾಯಿ, ತೊಂಬತ್ತೈದು, ತೊಂಬತ್ತೈದು ರೂಪಾಯಿ, ತೊಂಬತ್ತೈದು, ತೊಂಬತ್ತೈದು ರೂಪಾಯಿ, ತೊಂಬತ್ತೈದು, ತೊಂಬತ್ತೈದು, ತೊಂಬತ್ತೈದು ರೂಪಾಯಿ. ಕೊಳ್ಳೋಣ ಅಲ್ಲ, ಅಣ್ಣನ ಕೊಳ್ಳ ತೊಂಬತ್ತೈದಿಗೆ.
ಕೊಡಿ ಕೊಡಿ, ಅವ್ರಿಗೆ ಕೊಡಿ.
ಏನಣ್ಣ ಹೆಸರು? ವಸೀಂ. ಅಲ್ ಮಾಲ್ ಮಿಠಾಯಿ ಕೆ ಜಿ, ಕೆ ಜಿ, ಹಾಂ ಕೆ ಜಿ ಲೆಕ್ಕಪ್ಪ.
ಮಾಲ್ ಮಿಠಾಯಿ ನೂರ ಮೂವತ್ತು, ನೂರ ಮೂವತ್ತು, ನೂರ ಮೂವತ್ತು.
ನೂರ ಮೂವತ್ತು ರೂಪಾಯಿ, ನೂರ ಐವತ್ತು ರೂಪಾಯಿ, ನೂರ ಅರವತ್ತು ರೂಪಾಯಿ, ನೂರ ಅರವತ್ತು, ನೂರ ಅರವತ್ತು, ನೂರ ಎಪ್ಪತ್ತು ರೂಪಾಯಿ, ನೂರ ಎಪ್ಪತ್ತು, ನೂರ ಎಪ್ಪತ್ತು ರೂಪಾಯಿ, ನೂರ ಎಪ್ಪತ್ತು, ನೂರ ಎಪ್ಪತ್ತು ರೂಪಾಯಿ, ನೂರ ಎಪ್ಪತ್ತು ರೂಪಾಯಿ, ನೂರ ಎಪ್ಪತ್ತು, ನೂರ ಎಪ್ಪತ್ತು ರೂಪಾಯಿ, ನೂರ ಎಪ್ಪತ್ತು, ನೂರ ಎಪ್ಪತ್ತು ರೂಪಾಯಿ, ನೂರ ಎಂಬತ್ತು ರೂಪಾಯಿ, ನೂರ ಎಂಬತ್ತು, ನೂರ ಎಂಬತ್ತು ರೂಪಾಯಿ, ನೂರ ಎಂಬತ್ತು ರೂಪಾಯಿ, ನೂರ ಎಂಬತ್ತು, ನೂರ ಎಂಬತ್ತು ರೂಪಾಯಿ, ನೂರ ಎಂಬತ್ತು ರೂಪಾಯಿ, ನೂರ ಎಂಬತ್ತು, ನೂರ ತೊಂಬತ್ತು ರೂಪಾಯಿ, ನೂರ ತೊಂಬತ್ತು ರೂಪಾಯಿ, ನೂರ ತೊಂಬತ್ತು, ಇನ್ನೂರು ರೂಪಾಯಿ, ಇನ್ನೂರು, ಇನ್ನೂರು ರೂಪಾಯಿ, ಇನ್ನೂರು, ದೋ ಸೌ ರೂಪಾಯಿ, ದೋ ಸೌ, ದೋ ಸೌ ರೂಪಾಯಿ, ದೋ ಸೌ ರೂಪಾಯಿ.
ಕೊಡೋಣ ಕೊಡೋಣ, ಹುಷಾರು ಹೋಗಿದ್ದೀರ ಎಲ್ಲರೂ.
ಚೆನ್ನಾಗೈತೆ ನೋಡೋಣ, ನೋಡು. ಇನ್ನೂರು ರೂಪಾಯಿ. ಏನು ಇರೋ ಅವನು ಹೇಳ್ತಾನೆ ನನಗೆ, ಏನನ್ ಕಾಮೆಂಟ್ ಮಾಡೋ ನೋಡೋಣ. ಇನ್ನೂರು ರೂಪಾಯಿ, ಇನ್ನೂರು, ಇನ್ನೂರು ರೂಪಾಯಿ, ಇನ್ನೂರು ರೂಪಾಯಿ, ಇನ್ನೂರು, ಇನ್ನೂರು ರೂಪಾಯಿ.
ಕೊಡೋಣ ಕೊಡೋಣ,
ಎಲ್ಲ ಏನು ಬಾರೋ ಭೂಮಿ ಎಲ್ಲ ಇದು ನೋಡು,
ಒಂದೇ ಇರೋದು ಹಾಕೋಣ ಅದ್ರ ಜೊತೆಗೆ.
ಒಂದೇ ಕ್ರೇಟ್ ಕರಿ ಆಯ್ತು.
ಹಾಂ, ಸಾವಿರ ರೂಪಾಯಿಗೆ ಹೋಗೋಣ.
ಸಾವಿರ ರೂಪಾಯಿ, ಸಾವಿರ, ಸಾವಿರದ ನೂರು ರೂಪಾಯಿ, ಸಾವಿರದ ನೂರು, ಸಾವಿರದ ನೂರು ರೂಪಾಯಿ, ಸಾವಿರದ ಇನ್ನೂರು ರೂಪಾಯಿ, ಸಾವಿರದ ಮುನ್ನೂರು ರೂಪಾಯಿ, ಸಾವಿರದ ಮುನ್ನೂರು, ಸಾವಿರದ ನಾನ್ನೂರು ರೂಪಾಯಿ, ಸಾವಿರದ ಐನೂರು ರೂಪಾಯಿ, ಸಾವಿರದ ಐನೂರು, ಸಾವಿರದ ಆರುನೂರು ರೂಪಾಯಿ, ಸಾವಿರದ ಏಳ್ನೂರು ರೂಪಾಯಿ, ಸಾವಿರದ ಏಳ್ನೂರು, ಸಾವಿರದ ಎಂಟುನೂರು ರೂಪಾಯಿ, ಸಾವಿರದ ಒಂಬೈನೂರು ರೂಪಾಯಿ, ಸಾವಿರದ ಒಂಬೈನೂರು, ಸಾವಿರದ ಒಂಬೈನೂರು ರೂಪಾಯಿ, ಸಾವಿರ ಹಾಂ ಸಾವಿರದ ಒಂಬೈನೂರು ರೂಪಾಯಿ, ಸಾವಿರದ ಒಂಬೈನೂರು, ಸಾವಿರದ ಒಂಬೈನೂರು, ಎರಡು ಸಾವಿರ ರೂಪಾಯಿ, ಎರಡು ಸಾವಿರ ರೂಪಾಯಿ.
ಬಿಡೋಣ. ಐವತ್ತು ರೂಪಾಯಿ ಬಿಡೋಣ, ಹಾಕೋಣ.
ಮೌಲಣ್ಣ ಬರೆಯಪ್ಪ ಎರಡು ಸಾವಿರ ರೂಪಾಯಿ.